ಅಲ್ಲ, ಮೊನ್ನೆ ಭೇಟಿ ಮಾಡಿದ್ರು ಸರ್ ಕಮಿಟಿ, ಮೊನ್ನೆ ಭೇಟಿ ಮಾಡಿತ್ತು.
ಹಾಂ
ಸರಿಯಾಗಿ ಸೆವೆಂಟೀನ್ ಇದನ್ನು ಫುಲ್ಫಿಲ್ ಮಾಡಿಲ್ಲ ಅವರು ಸರಿಯಾಗಿ ಅಂತೇಳಿ.
ಹಾಂ ಅದೇ ರಿಪೋರ್ಟಲ್ಲಿ ಬಂದಿದಾರಲ್ಲ, ಅದು ಆಗಿಲ್ಲ ಅಂತ ಬಂದಿದ್ದಾರೆ. ಅದು ಬಂದ ಮ್ಯಾಗೆ ಈಗ ಅವರು ಅದು ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ. ಮಾಡಿದ ಮ್ಯಾಗೆ ರೆಡಿ ಆದ್ಮ್ಯಾಗ ನಮ್ಮವ್ರು ಇನ್ಸ್ಪೆಕ್ಷನ್ ಮಾಡ್ತಾರೆ, ಓಕೆ ಇದ್ರೆ ಕೊಡ್ತಾರೆ.
ಈಗ ನೀವೇನು ಭರವಸೆ ಕೊಟ್ರಿ ಸರ್?
ಅಲ್ಲ, ತಮ್ಮ ಹತ್ರ ಏನು ರಿಕ್ವೆಸ್ಟ್ ಮಾಡಿದ್ರು ಸರ್?
ನೀವೇನು ಸಲಹೆ ಏನಾದರೂ ಕೊಟ್ರಾ ಸರ್?
ಅಲ್ಲ, ನಿಮ್ಗೆ ಏನು ರಿಕ್ವೆಸ್ಟ್ ಮಾಡಿದ್ದಾರೆ ಸರ್?
ಅದು ಅದೇನು ಗುಂಡಾ ಕಮಿಟಿಯಲ್ಲಿ ಬಂದಿದ್ರಲ್ಲ, ಅದನ್ನೆಲ್ಲ ಫಾಲೋ ಅಪ್ ಮಾಡ್ಬೇಕ್ರಿ ಅವರು.
ಹ್ಞೂ
ನಿಮ್ಮ ಹತ್ರ ಏನು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರ್?
ನಮ್ಮ ಹತ್ರ ನಾವು ಅರ್ಜಿ ಕೊಡ್ತಾಯಿದ್ದೀವಿ ನಿಮಗೆ,
ಹ್ಞೂ
ಅದ್ರ ಪ್ರಕಾರ ಮಾಡ್ತೀವಿ. ಮಾಡಿದ್ಮ್ಯಾಗ ಅದೇನು ಸಿಂಪಲ್ ಪ್ರೊಸೀಜರ್ ಇದೆ, ಅದೇನು ಅವರೆಲ್ಲ ಮಾಡಿದರೆ ಕೊಟ್ಟೆ ಕೊಡ್ತೀವಿ, ಅದೇನು ಪ್ರಶ್ನೆ ಇಲ್ಲ.
ಅಲ್ಲ, ಲಾಸ್ಟ್ ಟೈಮ್ ಇನ್ಸಿಡೆಂಟ್ ಆದಾಗಲೂ ಕೂಡ ಆ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೂ ತಮ್ಮ ಕಡೆಯಿಂದ ಕ್ಲಿಯರೆನ್ಸ್ ಇರಲಿಲ್ಲ ಅಂತ ಸರ್.
ಇಲ್ಲ, ಅದನ್ನು ಮಾಡ್ಲಿಕ್ಕೆ ನಮ್ಮ ಕ್ಲಿಯರೆನ್ಸ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಅವ್ರಿಗೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ ಮ್ಯಾಗೆ ನಮ್ಮದೇನೋ ಅವಶ್ಯಕತೆ ಇಲ್ಲ.
ಪಿ ಡಬ್ಲ್ಯೂ ಡಿ
ಆಮ್ಯಾಗ ಅದು ಆ ಇನ್ಸಿಡೆಂಟ್ ಆದ್ಮ್ಯಾಗೆ ಭಾಳಷ್ಟು ಅಬ್ಸರ್ವೇಷನ್ ಮಾಡಿದ್ರು, ಏನೇನು ಇರಬೇಕು ಒಳಗಡೆ, ಏನು ಎಂತು ಮುಂದೆ ಆಗಬಾರ್ದಂಗಂತ. ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಕೆಲವು ಪರ್ಮಿಷನ್ ತೊಗೊಂಡಿಲ್ಲ ಅವರು, ಪರ್ಮಿಷನ್ ತೊಗೊಂಡು ಕಟ್ಟಿದ್ದಾರೆ, ಅವ್ಕೆ ಪರ್ಮಿಷನ್ ಬೇಕು. ಹೊಸದು ಸಜೆಷನ್ ಮಾಡಿದ್ದಾರೆ ರಿಪೋರ್ಟ್ನಲ್ಲಿ, ಅದನ್ನೆಲ್ಲ ಮಾಡಿಕೊಟ್ರೆ ಎನ್ ಒ ಸಿ ಕೊಡ್ತೀವಿ ನಾವು.
I P L match ಏನಾದರೂ ಸರ್, ಇಲ್ಲಿ I P L match ನಡೆದಿಲ್ಲ ಅಂದರೆ ಬೆಂಗಳೂರಿನ ಒಂದು ಇಮೇಜ್ಗೂ ಕೂಡ ಧಕ್ಕೆ ಆಗುತ್ತೆ ಅನ್ನೋ ಒಂದು ಚರ್ಚೆಗಳು ಸರ್.
ಅಲ್ಲ, ಬೇಕೇ ಬೇಕು, ಸ್ಪೋರ್ಟ್ಸ್ ಬೇಕೇ ಬೇಕು, ಪ್ರಶ್ನೆ ಇಲ್ಲ. ಆದರೆ ನಾವು ಕೂಡ ಅದನ್ನು ಕೆಲವು ವೈಲೇಟ್ ಆಗಿದೆ ಅಲ್ಲ, ಅವೆಲ್ಲ ಸರಿ ಆದರೆ ಮ ಕೊಡ್ತೀವಿ, ನಮ್ಮದೇನು ತಕರಾರಿಲ್ಲ.
ಮಹೇಶ್ವರ ರಾವ್ ಅವರು ಕೂಡ ಒಂದು ಕೆಲವೊಂದು ಡೈರೆಕ್ಷನ್ಸ್ ಕೊಟ್ಟಿದ್ರಲ್ಲ ಸರ್.
ಯಾರು?
Maheshwara Rao committee, G B ಆಯುಕ್ತರು.
G B ಆಯುಕ್ತರು.
ಹ್ಞೂ ಅವರು ಕೊಟ್ಟಾರೆ. ಆಮ್ಯಾಗ ನಮ್ಮ ಆಯೋಗ ಕೂಡ ಕೊಟ್ಟಿದ್ರಲ್ಲ, ಆಯೋಗ ಮೇನು ಅವರು ಕೂಡ ಕೊಟ್ಟಿದ್ದಾರೆ ಕೆಲವು. ಎಲ್ಲ ಕೂಡ ಒಟ್ಟಿಗೆ ಅವರು ಇರ್ಬೋದು, ಬೇರೆಯವರು ಯಾರ್ಯಾರು ಎಲ್ಲ ಎಲ್ಲನೂ ಫುಲ್ಫಿಲ್ ಆಗ್ಬೇಕಷ್ಟೆ.
ಅಲ್ಲ, ಈಗ ನಿಮ್ಮಿಂದ ಏನು ಕ್ಲಿಯರೆನ್ಸ್ ಬಯಸ್ತಾ ಇದ್ದಾರೆ ಸರ್ ಇಲಾಖೆಯಿಂದ?
ಹಾಂ, ಎನ್ ಒ ಸಿ ಅಂದರೆ ಅದೇ ಹೇಳಿದಿಲ್ಲ, ಅದು ಫುಲ್ಫಿಲ್ ಮಾಡಿ ಕೊಡಿಸ್ತೀವಿ, ಇನ್ಸ್ಪೆಕ್ಷನ್ ಮಾಡ್ತೀವಿ.
ಹ್ಞೂ
ಇನ್ಸ್ಪೆಕ್ಷನ್ ಆದ್ಮೇಲೆ ನಮ್ಮವ್ರು ಹೋಗ್ತಾರೆ,
ಹ್ಞೂ
ಹೋದ್ಮ್ಯಾಗೆ ಓಕೆ ಇದ್ರೆ ಕೊಡ್ತೀವಿ, ಅದರಲ್ಲಿ ಏನಂಥದ್ದು ಸಮಸ್ಯೆ ಏನಿಲ್ಲ.
ಘಟನೆ ನಡೆಯುವವರೆಗೂ ಕೂಡ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ರು ಸರ್. ಈಗ ಆ ಬಿಲ್ಡಿಂಗ್ ಸರಿ ಇಲ್ಲ, ದಾರಿ ಇಲ್ಲ ಹೋಗೋಕೆ ಅನ್ನುವಂಥದ್ದು ಸರ್. ಅದನ್ನು ಕೂಡ ಆ, ಆಯಾ ಕಾಲ ಕಾಲಕ್ಕೆ ಅದನ್ನು ಪರಿಶೀಲನೆ ಮಾಡಬೇಕಾಗಿತ್ತಲ್ಲ ಸರ್ ಅದು.
ಮಾಡಬೇಕಾಯ್ತಾ ಮಾಡಿಲ್ಲ, ಅದು ಯಾರೋ ಹಾಗೆ ಹೋಗಿದೆ, ಮಾಡಬೇಕಾಗಿತ್ತು. ಯಾವುದೇ ಒಂದು ಮಾಡಲಿಕ್ಕೆ, ಒಂದು ಬಿಲ್ಡಿಂಗ್ ಮಾಡಲಿಕ್ಕೆ ಇಷ್ಟು ವರ್ಷ ಅಂತ ಇರ್ತೈತಿ, ಏನೇ ಎಲ್ಲ ಮಾಡ್ಲಿಕ್ಕೆ ಒಂದೊಂದು ಅವಧಿ ಇದ್ದೇ ಇರ್ತೈತೆ.
ಹಾಂ ಸರ್.
ಅದಾಗಿಲ್ಲ, ಅಲ್ಲಿ ಆಗಿಲ್ಲ, ಬೇರೆ ಕಡೆ ಕೂಡ ಆಗಿಲ್ಲ, ಅದು ಆಗಬೇಕದು.
ಹಾಂ ಸರ್. ಹ್ಞೂ
ಚೆಕ್ ಮಾಡ್ತಾನೆ ಇರಬೇಕು, ಫೈವ್ ಇಯರ್ಸ್ಗೊಮ್ಮೆ, ಟೆನ್ ಇಯರ್ಸ್ಗೊಮ್ಮೆ. ಈಗ ನಾವು ಸ್ಕೂಲಿಗೆ five years N O C ಕೊಡ್ತೀವಿ, ಏನೋ ಮತ್ತು ಫೈವ್ ಇಯರ್ಸ್ ಆದ್ಮೇಲೆ ಎನ್ ಒ ಸಿ ತೊಗೋಬೇಕಂದ್ರೆ ಮತ್ತೆ ನಾವು ಚೆಕ್ ಮಾಡ್ತೀವಿ.
ಹಾಂ
ಹಾಗೆ ಎಲ್ಲದಕ್ಕೂ ಬೇಕೇ ಬೇಕು, ಎಲ್ಲ ಬಿಲ್ಡಿಂಗು ಇಂಥ ಸ್ಟೇಡಿಯಮ್ಗೆ, ಬ್ರಿಡ್ಜಸ್ಗೆ ಇರಬೇಕು.
ಹಾಂ ಸರ್. ಅದು ಕೂಡ ವೈಫಲ್ಯನೇ ಅಲ್ವಾ ಸರ್? ಅವ್ರ ಮೇಲೂ, ಅಧಿಕಾರಿಗಳ ಮೇಲೂ ಕ್ರಮ ಆಗ್ಬೇಕಲ್ವಾ ಸರ್?
ಅದಾಗಿಲ್ಲ, ಅದು ಮುಂಚೆಯಿಂದ ಎಲ್ಲಿ ಮಾಡಿಲ್ಲ, ಯಾರು ನೋಡೋಲ್ಲ. ಒಂದ್ಸಲ ಕಟ್ಟಿಬಿಟ್ಟು ಅಂದ್ರೆ ಅದು ಕ್ಲೋಸ್ ಆಗೋವರೆಗೆ ನಾವು ನೋಡೋಲ್ಲ. ನೀವು ಹೇಳ್ದಂಗೆ ಇನ್ಸ್ಪೆಕ್ಷನ್ ಸದಾ ಆಗ್ತಿದ್ರೆ ಅದು ಸೇಫ್ಟಿ ಒಳ್ಳೇದಿರ್ತದೆ.
ಅಲ್ಲ, ಇರೋರೆಲ್ಲ ಭಾಳ ಪ್ರಭಾವಿಗಳು ಸರ್. ಈ ಇನ್ಸಿಡೆಂಟ್ ಆಗೋ ತನಕ ಇಂಥವೆಲ್ಲ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಇನ್ಸಿಡೆಂಟ್ ಆದಮೇಲೆ ಇದು ಮಾಡ್ತಿರ್ಲಿಲ್ಲ ಅದು.
ಸಜೀವ ದಹನ ಆಗಿದೆ. ಹತ್ತಕ್ಕೂ ಹೆಚ್ಚು.
ಹತ್ತಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ.
ಇದು ಗೋಕರ್ಣ ಹೋಗ್ತದ್ರ?
ಹೋಗ್ತಿಲ್ಲ sir, eleven members death.
Almost ten to eleven members death ಆಗಿದ್ದಾರೆ. ಒಂದು ಎಂಟು ಹತ್ತು ಜನ ಕರ್ನಾ ಅಂದರೆ ಇಲ್ಲಿ ವಿಕ್ಟೋರಿಯಾಗೆ ಶಿಫ್ಟ್ ಮಾಡಿದ್ದಾರೆ.
ನೋಡೋಣ, ಹತ್ರ ಅದ್ರ ಬಗ್ಗೆ ಸಂಬಂಧಪಟ್ಟ ಆರ್ ಟಿ ಒ ಅವರಿದ್ದಾರೆ, ಪೊಲೀಸರಿದ್ದಾರೆ, ಅವ್ರು ಮಾಡ್ತಾರೆ, ತನಿಖೆ ಮಾಡ್ತಾರೆ.
ಯಾರು ರಿಪೋರ್ಟ್
ಮಾಡಿ ನೋಡೋಣ ಏನಾಗಿದೆ ಅಂತ.
ಸರ್, ಈಗ ರಾಜಕೀಯ ವಿಚಾರವಾಗಿ ಸರ್, ನಿನ್ನೆ D C M D K Shivakumar ನಾನು ಕಾರ್ಯಕರ್ತನಾಗೇ ಉಳಿತೇನೆ, ಕಾರ್ಯಕರ್ತನ ಸ್ಥಾನನೇ ಶಾಶ್ವತ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ವೈರಾಗ್ಯದ ಮಾತು ಅನ್ಸುತ್ತೆ ಸರ್.
ನೋಡಿ, ನಮ್ದೇನಾದ್ರು ಕೇಳಿ ನೀವು, ಮತ್ತೆ ಅವ್ರು ಕೇಳಿ ಅವ್ರು ಕೇಳಿ ನಾ ಹೇಳೋಕ್ಕಾಗಲ್ಲ.
ನಿಮ್ಮ ಪಕ್ಷದ
ನಮ್ಮದೇನಾರು ಇದ್ರೆ ಕೇಳಿ, ನಮ್ಮ ವರ್ಷನ್.
ಕೆ ಪಿ ಸಿ ಸಿ ಅಧ್ಯಕ್ಷರಾದ
ನೀವು ಆ ಕಡೆ ಹೆಂಗೆ ವರ್ಷನ್ ಬಂತು ಬಂತ ನನಗೆ
ನಿಮಗೆ ಯಾವತ್ತೂ ಹಂಗೆ ಅನ್ಸಿಲ್ವಾ ಸರ್?
ಈಗ ಅವ್ರ ಹೇಳಿಕೆ ಇವ್ರ ಹೇಳಿಕೆ ಅಂದರೆ ಅವು ಅವರು ಅವ್ರನ್ನೇ ಕೇಳ್ಬೇಕು ನೀವು, ಅವರೇ ಉತ್ತರ ಕೊಡ್ಬೇಕು. ಈಗ ನಾವೇನು ಕೊಡೋದಂತದಕ್ಕೆ. ಹ್ಞೂ
ಸರ್, ಈಗ ಅಹಿಂದ ಸಮಾವೇಶದ ಬರ್ತಾ ಇದೆ ಸರ್ ಮೈಸೂರಲ್ಲಿ.
ಜನವರಿ ಇಪ್ಪತ್ತೈದಕ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಸರ್ ಮೈಸೂರಲ್ಲಿ.
ಜನವರಿ ಇಪ್ಪತ್ತೈದು.
ನಮ್ಮ ಗಮನಕ್ಕೆ ಏನಿಲ್ಲ, ನಮ್ಮ ಗಮನಕ್ಕೆ ಏನಿಲ್ಲ, ಐಡಿಯಾ ಇಲ್ಲ. ಅಲ್ಲಿ ಲೋಕಲ್ ಯಾರೋ ಮಾಡ್ತಿರ್ಬೋದು, ಅದೇನು ಇನ್ನು ನಾವೇ ಮಾಡ್ಬೇಕಂತ ಇಲ್ಲ. ಬೇರೆ ಬೇರೆ ಜಿಲ್ಲೆ ತಾಲೂಕು ಮಾಡಿದಾಗ ಮಾಡ್ತಿರ್ತಾರೆ. ಅವ್ರೇನೋ ಮಾಡಿದ್ರೆ ಮಾಡಿರ್ಬೋದು ರೀ, ನಮಗೇನು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ನಿಮ್ಗೇನು ಕರೆದಿದ್ದಾರಾ ಸರ್?
ಇಲ್ಲ, ಇನ್ನೂ ಗೊತ್ತಿಲ್ಲ. ಯಾವ ಇದೇ ಇಪ್ಪತ್ತಾರು ಇದ್ದಾರೆ
ಅಲ್ಲ, ಜನವರಿ ಇಪ್ಪತ್ತೈದಕ್ಕೆ ಮಾಡೋದು ತೀರ್ಮಾನ ಆಗಿದೆ ಸರ್.
ಇಪ್ಪತ್ತೈದು ಜನವರಿ ಇಪ್ಪತ್ತೈದು.
ನಿನ್ನೆ ಸಭೆ ಸೇರಿ ತೀರ್ಮಾನ ಮಾಡಿದ್ದಾರೆ.
ಜನವರಿ. ಅದೇನು ಅಹಿಂದ ಅಂದರೆ ಅದೇನು ಯಾರು ಸರ್ಟಿಫಿಕೇಟ್ ಬೇಕಾಗಿಲ್ಲ ಅಥವಾ ಯಾರು ಅದಕ್ಕೆ ಪರ್ಮಿಷನ್ ಬೇಕಾಗಿಲ್ಲ. ಅಹಿಂದ ಅಂದರೆ ನಾಲ್ಕು ಜನ ಕೂಡಿದ್ರೆ ಅದು ಅಹಿಂದ ಆಗುತ್ತೆ. ಸೊ ಯಾರ್ಯಾರು ಮಾಡಿದ್ರೆ ಅದಕ್ಕೆಲ್ಲ ನಾವು ಜವಾಬ್ದಾರಿ ಅಲ್ಲ.
ಸರ್, ತಾವು ಕೂಡ ಒಂದು ಸಮಾವೇಶ ಮಾಡಬೇಕು ಅಂತಿದ್ರಿ ಸರ್.
Last time sir, last time ಸಮಾವೇಶ ಕ್ಯಾನ್ಸಲ್ ಆಯ್ತು.
ತಾವು ತಾವು ಕೂಡ ಸಮಾವೇಶ ಮಾಡಬೇಕು.
ದಲಿತ ಸಮಾವೇಶ ಮಾಡೋದು ಕೂಡ ಓಡಾಡಿ ದಲಿತ ಸಮಾವೇಶಕ್ಕೆ ಹೊರಕ್ಕೆ ಬಿದ್ದಿತ್ತು, ಅದು ಕೂಡ ಪೆಂಡಿಂಗ್ ಇದೆ.
ಯಾವುದ್ರೆ
ಅಭಿನಂದನಾ ಸಮಾವೇಶ ಮಾಡ್ತೀವಿ.
ಅದು ನೋಡೋಣ, ನಮ್ಮ ಹೇಳಿಲ್ಲ ನಾವು ಹೋಮ್ ಮಿನಿಸ್ಟ್ರ್ ಅವ್ರ ನೇತೃತ್ವನಾಗ ಆಗ್ತಾ ಇದೆ, ಅವ್ರು ಮ ಅವ್ರ ಡಿಸಿಷನ್ ತೊಗೋಬೇಕು, ನಾವಲ್ಲ.
ಅದು ಏನು ಸರ್, ಅದು ಪಕ್ಷದ ವೇದಿಕೆಯಲ್ಲೇ ನಡೆಯುತ್ತೆ ಸರ್ ಅಥವಾ ಏನು ಸರ್?
ಗೊತ್ತಿಲ್ಲ ಅದು ಯಾವ ರೀತಿ ಯಾವ ಮಾಡ್ತಾರೆ, ಅದು ಇನ್ನೂ ಪೂರ್ಣ ಚರ್ಚೆ ಆಗಿಲ್ಲ ರೀ. ಅದು ಹೋಮ್ ಮಿನಿಸ್ಟರ್ ಡಿಸಿಷನ್ ತೊಗೋಬೇಕು ಅಷ್ಟೇ.
ಅಲ್ಲ, ಏನಂತ ಸಂದರ್ಭ ಏನಿದೆ ಸರ್ ಅಹಿಂದ ಸಮಾವೇಶ ಮಾಡುವಂಥ ಸಂದರ್ಭ?
ಯಾವಾಗಲೂ ಹೊಸ ಹೊಸ ಪ್ರಾಡಕ್ಟ್ ಬರ್ತಿರ್ಬೇಕಲ್ಲ ಮಾರ್ಕೆಟ್ನಾಗ. ನೀವೇ ನಂಗೆ ಇನ್ನೇನು ಮೂವತ್ತು ತಿಂಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ, ಮತ್ತು ಅಹಿಂದ ಯಾಕಂದರೆ ಹೋದ ಸಲ ನಾವು ಗೆದ್ದಿದ್ದೇ ಚಿತ್ರದುರ್ಗ ಸಮಾಜ ಸಮಾವೇಶ, ದಲಿತ ಸ ದಲಿತ್ ದಲಿತ ಸಮಾವೇಶ ಮಾಡಿದ್ರಲ್ಲ, ದಲಿತ ಸಮಾವೇಶ ಮಾಡೋದು ಕೂಡ ಅದು ಭಾಳಷ್ಟು ಪಾರ್ಟಿಗೆ ನಮ್ಗೆ ಅನುಕೂಲ ಆಯಿತು.
ದಾವಣಗೆರೆ. ಅಲ್ಲ, ನಿಮ್ಮದು ಬೇರೆಯವ್ರು ಯಾರಾದರೂ ಹೈಜಾಕ್ ಮಾಡಿದ್ರಂತ ಸರ್.
ಸರ್, ಇವೆಲ್ಲ ಸಮಾವೇಶಗಳು ಅಹಿಂದ ಆಗಿರ್ಬೋದು, ದಲಿತ ಸಮಾವೇಶಗಳೆಲ್ಲವೂ ಒಂದು ಎಲೆಕ್ಷನ್ ಕಾರಣಕ್ಕೋಸ್ಕರ ಅನ್ನುವಂಥ ಲೆಕ್ಕಾಚಾರ ಅಥವಾ ನಾಯಕತ್ವ ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಅನ್ನೋದು.
ಈಗ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿ ಮಾಡೋಕ್ಕೂ ಸಮಾವೇಶ ಅಂತ ಚರ್ಚೆ ಸರ್.
ಎಲ್ಲ ನಾಯಕತ್ವ ಆಯ್ತು, ಇಲೆಕ್ಷನ್ ಆಯಿತು, ಸಮಾಜ ಕಟ್ಟೋದು ಎಲ್ಲ ಕೂಡ ಬರೆದ್ರು. ಅದು ಅಹಿಂದ ಅಂದರೆ ಎಲ್ಲ ಕೂಡ ಬರ್ತದೆ. ನಾಳೆ ಅದು ಚುನಾವಣೆಗೂ ಹೆಲ್ಪ್ ಆಗುತ್ತಾರೆ.
ಅಲ್ಲ ಸರ್, ಈ ಸಮಯದಲ್ಲಿ ಅನ್ನೋದು ಪ್ರಶ್ನೆ ಏನು ಅಂದ್ರೆ, ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಯಾವುದೇ ನಿರ್ಧಾರ ಆಗಬಾರದು ಬೇರೆ ಅನ್ನುವ ಸಂದೇಶ ರವಾನಿಸುವ ಪ್ರಯತ್ನದ ಭಾಗ ಅಂತ ಸರ್.
ಹಾಗೇನೆ ಹಾಗೇನಿಲ್ಲ, ಹಾಗೆ ತಿಳ್ಕೊಳಕ್ಕೆ ಅವ್ರವ್ರ ಮೈಗೆ ಹೇಳಿದ್ರಲ್ಲ. ಈಗ ಅಹಿಂದ ಮಾಡೋ ದಲಿತರಂದ್ರೆ ನಾವೇ ಅಷ್ಟೇ ಮಾಡ್ಬೇಕಂತೇನಿಲ್ಲ, ಯಾರು ಕೂಡ ನಾವೇನೋ ಒಂದು ಸಮಾವೇಶ ಮಾಡಿ ಅವ್ರು ಇನ್ವೈಟ್ ಯಾರಿಗೂ ಮಾಡ್ಬೋದು ರೀ. ನಾವೇ ಮಾಡ್ಬೇಕಂತ ಏನಂಗೇನು ಇಲ್ಲವೇ ಇಲ್ಲ.
ರಾಜಣ್ಣ ಅವರು ಪತ್ರ ಬರೆದಿದ್ದಾರೆ ಸರ್ ಕಾಂಗ್ರೆಸ್ ಹೈಕಮಾಂಡ್ಗೆ.
ಬರೆದಾರೆ ನಿಮ್ಮ ಕಡೆನೂ ಇದೆ ಅಲ್ಲ ಅದು, ಮತ್ತೆ
ನೀವೇನು ಹೇಳ್ತೀರಾ ಸರ್?
ನಿಮ್ಮ ಕಡೆನೂ ಇದೆಯಾ ನೋಡಿದರೆ ನಾವು ನೋಡಿಲ್ಲ ಅದನ್ನು ಇನ್ನೂ.
ಅವರು ಪ್ರಮುಖವಾಗಿ ಬಿ ಎಲ್ ಎಗಳ ನೇಮಕ ವಿಚಾರವಾಗಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸರಿಯಾಗಿ ಕೆಲಸ ಮಾಡಿಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷ ಈ ವಿಚಾರವಾಗಿ. ಇನ್ನ ಸರಿಯಾಗಿ ಪರಿಣಾಮಕಾರವಾಗಿ ಬಿ ಎಲ್ ಎಗಳ ನೇಮಕ ಆಗಿದ್ರೆ ಮತಗಳ್ಳತನನೂ ಆಗ್ತಿರ್ಲಿಲ್ಲ, ನಾವು ಇನ್ನೂ ಎಂಟು ಹತ್ತು ಸೀಟ್ ಹೆಚ್ಚುವರಿಯಾಗಿ ಗೆಲ್ತಾ ಇದ್ವಿ ಕರ್ನಾಟಕದಲ್ಲಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಇಲ್ಲ, ಈಗ ಆಗಿವತ್ತೇ ಹೋಗಿದೆ ವಾಪಸ್ ಅಂದೇ ಬರೋಲ್ಲ ಅದು. ಈಗ ಮುಂದೆ ಏನು ಮಾಡಬೇಕು ಅನ್ನೋದು ನಮ್ಮ ಪ್ರಶ್ನೆ. ಮುಂದೆ ಯಾಕೆ ಮತ್ತೆ ಬಂತು ಈಗ ಇಲೆಕ್ಷನ್ ಬಂತು, ಈಗ ಜೆಡ್ ಪಿ ಬಂತು, ಕಾರ್ಪೊರೇಷನ್ ಬೆಂಗಳೂರು ಬಂತು, ಅದಾದ ತಕ್ಷಣ ಮೇನ್ ಮತ್ತೆ ಚುನಾವಣೆ ಬರೋದು ಇಪ್ಪತ್ತೆಂಟು ಮೇ. ಅದಕ್ಕೆ ತಯಾರಿ ಮಾಡ್ತಾನೆ ಇರಬೇಕಲ್ಲ ಇದು. ಈಗ ಮತ್ತೆ ಅವ್ರು ಏನು ಮಾಡ್ತಾರೆ ಗೊತ್ತಾಗಿ ಗೊತ್ತಿಲ್ಲ, ಹೊಸ ಹೊಸದು ಏನೇನು ಅವರು ಪ್ರಯೋಗ ಮಾಡ್ತಾರೆ, ಅದಕ್ಕೆಲ್ಲ ನಾವು ಜಾಗೃತಿ ಇದ್ದರೆ ಸರಿ.
ಯಾಕೆ ಸರ್ ಹೈಕಮಾಂಡ್ ತುಂಬ ತಟಸ್ಥವಾದಂತೆ ಕಾಣಿಸ್ತಿದೆಯಲ್ಲ ಸರ್? ಯಾಕಂದರೆ ಡಿ ಸಿ ಎಂ ಅವರು ಹೇಳ್ತಿದ್ದಾರೆ, ನಾನು ಇನ್ಮೇಲೆ ರಾಹುಲ್ ಗಾಂಧಿ ಅವರಿಗೆ ತೊಂದರೆ ಕೊಡೋದಿಲ್ಲ ಅನ್ನುವಂಥ ಮಾತು ಹೇಳ್ತಾರೆ, ಅವ್ರಿಗೆ ಭೇಟಿಗೆ ಅವಕಾಶ ಸಿಗಲ್ಲ ಅಂತ. ಅಲ್ಲ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಯಾವುದೇ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಆಗ್ತಿಲ್ವಾ ಅಂತ.
ಹಾಂ,
ಯಾಕಂದ್ರೆ ನೀವು ಕೂಡ ಹೇಳಿದ್ರಿ, ಏನೇ ಇದ್ರೂ ಕೂಡ ಕ್ಲಿಯರ್ ಕಟ್ಟಾಗಿ ಬಗೆಹರಿಸಿ ಅನ್ನುವಂಥ ಮಾತನ್ನ ಪದೇ ಪದೇ ಒತ್ತಿ ಹೇಳಿದ್ರಿ.
ಹೇಳ್ತಾ ಅಂತ ಹೇಳಾರಲ್ಲ, ಸಮಯ ಬಂದಾಗ ಹೇಳ್ತಾ ಅಂತ ನಮ್ಮ ಅಧ್ಯಕ್ಷ ಹೇಳಿದಾರಲ್ಲ, ನಿಮ್ಮ ಪಾಡಿಗೆ ನೀವು ಬಗೆಹರಿಸ್ಕೊಳ್ಳಿ, ಆಗಿಲ್ಲ ಅಂದ್ರೆ ಅಂತಿಮವಾಗಿ ಹೈಕಮಾಂಡು ಪ್ರವೇಶ ಮಾಡ್ತಂತ ಅಂತ ಹೇಳಿದಾರಲ್ಲ, ಅದನ್ನು ಹೇಳಿದಾರೆ, ಎರಡೂ ಹೇಳಿದಾರೆ ಅವರು.
ಸರ್, ಅದು ಯಾರಿಗೆ ಸಂದೇಶ ಸರ್?
ಅಲ್ಲ ಸರ್, ಈಗ ಹೈಕಮಾಂಡ್ ಹೈಕಮಾಂಡ್
ನೀವು ನೀವು ಪರಿಹರಿಸ್ಕೊಳ್ಳಿ ಅಂದ್ರೆ?
ಇಬ್ಬರಿಗೆಲ್ಲ ಮತ್ತೆ ಯಾರಿಗೆ ಇಬ್ಬರೇ ಅದಾರೆ ಕ್ಯಾಪ್ಟನ್ಗಳು, ಯಾರು ಇಬ್ಬರೇ ಅದಾರೆ
ಅಲ್ಲ ಸರ್, ಈಗ ಇಲ್ಲಿ ಬಗೆ
ಅಲ್ಲ ಅಲ್ಲ, ಯಾಕಂದ್ರೆ ಹಂಗಾಗಿದ್ರೆ ಅದು ಬ್ರೇಕ್ಫಾಸ್ಟ್ ಅಲ್ಲೇ ಪರಿಹಾರ ಆಗ್ಬೇಕಿತ್ತು.
ಆ, ಅಲ್ಲ, ಬಗೆಹರಿಸುವಂತ ಸಂದರ್ಭ ಇದೆಯಾ ಸರ್?
ಕ್ಯಾಪ್ಟನ್, ಒಬ್ರು ಕ್ಯಾಪ್ಟನು ಒಬ್ರು ವೈಸ್ ಕ್ಯಾಪ್ಟನ್ ಇಬ್ಬರೇ ಅದಾರೆ, ಅವರೇ ಅವರೇ ಬಗ್ಗೆ ಮತ್ತೆ ಯಾರು ಬಗೆಹರಿಸ್ಬೇಕು?
ಅಲ್ಲ ಸರ್, ಈಗ ಇಲ್ಲಿ ಬಗೆಹರಿತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಹೈಕಮಾಂಡ್ ಬಗೆಹರಿಸಲಿ ಅಂತ ಎಲ್ಲ ಶ- ಸಚಿವರು ಶಾಸಕರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಮೂರನೇ ದಾರ ಇಲ್ಲೇ ಇಲ್ಲ ಇಲ್ಲಿಕ್ಕೆ. ಹ್ಞೂ
ನೀವು ಹೈಕಮಾಂಡ್ ಅವರು ನೀವೇ ಸಮಸ್ಯೆ ಸೃಷ್ಟಿ ಮಾಡಿ ನೀವೇ ಬಗೆಹರಿಸ್ಕೊಳ್ಳಿ ಅಂದ್ರೆ ಏನರ್ಥ ಅಂತ?
ಹ್ಞೂ ಎಲ್ಲ ಒಂದು ಹಂತದಾಗ ಹೇಳಲೇಬೇಕಾಯ್ತಲ್ಲ ಅದು, ಒಂದು ಹಂತದಾಗ ಹೇಳಬೇಕು ಹೇಳಿದ್ದಾರೆ. ಇಲ್ಲಾಂದ್ರೆ ಅವ್ರು ಅಂತಿಮವಾಗಿ ಇದ್ದೇ ಇದಾರಲ್ಲ, ಹೈಕಮಾಂಡ್ ಇದ್ದೇ ಇದ್ದಾರೆ.
ಸರ್, ಖರ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಹೈಕಮಾಂಡ್ ಮಟ್ಟದಲ್ಲಿ ಆಗಿರೋ ಗೊಂದಲ ಅಲ್ಲ, ರಾಜ್ಯದಲ್ಲಿ ಸೃಷ್ಟಿಯಾಗಿರೋದು, ನೀವೇ ಬಗೆಹರಿಸ್ಕೊಳ್ಳಿ ಅಂತ ಒಂದು ಮಾತು ಹೇಳ್ತಾರೆ.
ಯಾವ್ದು ನಿಜ ಅದ.
ಸಿ ಎಂ ಅವ್ರು ಹೇಳ್ತಾರೆ, ಇಲ್ಲ ರಾಹುಲ್ ಗಾಂಧಿ ಅವರು ಅದನ್ನ ಹೇಳಿದ್ವಿ, ಮಾವ್ರು ಬಗೆಹರಿಸ್ಬೇಕು ಅಂತಾರೆ.
ಅಂತಿಮವಾಗಿ ಬಂದೇ ಬರ್ತಾರೆ, ಹೈಕಮಾಂಡನೇ ಅದು ಜವಾಬ್ದಾರಿ ಆಗ್ತಾರೆ, ಮಾ ಬಂದೇ ಬರ್ತಾರೆ. ಈಗ ಅವ್ರು ಹೇಳಿದಾರೆ, ನೀವು ಮಾ ನಿಮ್ಮಲ್ಲಿ ಸೃಷ್ಟಿ ಆಗಿದೆ ಆಗಿದ್ದ ರಾಜ್ಯದಾಗಲ್ಲ, ದಿಲ್ಲಿ ಒಳಗೆ ಏನಾಗಿಲ್ಲ, ಇದು ಇಲ್ಲೇ ಆಗಿದೆ, ಬಗೆಹರಿಸ್ಕೊಳ್ಳೋ ಸಲಹೆ ಕೊಟ್ಟಿದ್ದಾರೆ. ಕೊಡದಿದ್ರೆ ಅಂತಿಮವಾಗಿ ಅವರೇ ಹೇಳಬೇಕಲ್ಲ, ಹೇಳಲೇಬೇಕು.
ಸಲಹೆಗಳನ್ನ ಯಾರು ಸ್ವೀಕರಿಸ್ತಾ ಇಲ್ವಲ್ಲ.
ನೀವು ಸ್ವಲ್ಪ ದಿವಸ ನಡೀದಿರ ಹಂಗೆ ನಡೀಲಿಕ್ಕೆ ಆಮ್ಯಾಗ ಸರ್ ನಾವು
ಅಲ್ಲ, ಅವರು ಬಗೆಹರಿಸ್ಕೊಳ್ಳೋದಕ್ಕೆ ರೆಡಿ ಇದ್ರು, ಈಗ ನೀವು ಬಿಡ್ತಿಲ್ಲ ಅಂತ ಸರ್.
ನಾನು ನಾವೇನು ಮಾಡಿದ್ರೆ ನಾವೇನು ಮಾಡಿ ನಾವೇನು ನಾವು ಇಬ್ಬರೇ, ಅವ್ರು ಇರೋರೇ ಇಬ್ಬರೇ, ಮೂರನೇದವ್ರು ಇಲ್ಲೇ ಇಲ್ಲ.
ಅವ್ರು ಹೇಗ ಬಗೆಹರಿಸ್ಕೊಳ್ತಾ ಇದ್ರು, ಈಗ ನೀವು ಪದೇ ಪದೇ dinner meeting, lunch meeting, breakfast meeting ಅಂತೇಳಿ ಸೇರ್ತಿದ್ದೀರಲ್ಲ.
ಇಲ್ಲ, ಡಿನ್ನರ್ ಬೆಳಗಾವದಾಗ ಎಲ್ಲರೂ ಮಾಡಿದಾರೆ, ಯಾರು ಮಾಡಿಲ್ಲ? ಎಲ್ಲರೂ ಮಾಡ್ಯಾರ, ನಾವು ಮಾಡಿದ್ದೀವಿ.
ಅಲ್ಲ, ಅವ್ರು ಒಂದು ಮಾಡಿದ್ರೆ ನೀವು ಮೂರು ಮಾಡಿಬಿಟ್ರಲ್ಲ ಸರ್.
ಅದಕ್ಕೆ ರೀಸನ್ ಇದ್ದಾರೆ, ಸುಮ್ಮನೆ ಏನು ಮಾಡಿಲ್ಲ, ರೀಸನ್ ಇದೆ ಮಾಡಿದ್ವಿ ಅಷ್ಟೇ.
ಹೆಬ್ಬಾಳ್ಕರ್ ಅವರು ಕೂಡ ತಮ್ಮ ಸಹಕಾರ ಕೇಳ್ತಾ ಇದ್ದಾರೆ ಅಂತ ಸರ್, ಜಿಲ್ಲಾ ವಿಚಾರವಾಗಿ ಸರ್,
ಎದಕ್ಕೆ ರೀ
ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅನ್ನುವಂಥದ್ದು.
ಒಟ್ಟಾಗಿದೆ? ನಾವು ಅಲ್ಲಿ ಏನು ಮಾಡೋಂಥದ್ದೇನು ಅವಶ್ಯಕತೆ ಇಲ್ಲ, ಆಲ್ರೆಡಿ ಇದ್ದಿರಲ್ಲ, ಇದು ಇದ್ದೇ ಇದ್ದೀವಿ, ಕೂಡಿ ಮಾಡ್ತೀವಿ, ಇಲ್ಲ ಅಂತಿಲ್ಲ.
ತಮ್ಮ ಜೊತೆ ವಿಧಾನಸಭೆ ಮೊಗಸಾಲೆಯಲ್ಲಿ ಮಾತನಾಡ್ತಾ ಇದ್ರು ಸರ್.
ಇಲ್ಲ, ಕೂಡಿ ಮಾಡ್ತೀವಿ, ಮಾಡೇ ಮಾಡ್ತೀವಿ, ಅದೇನು ಪ್ರಶ್ನೆ ಇಲ್ಲ. ಸರ್ ಪಕ್ಷದ ಬಂದಾಗ ಯಾವ್ದಾರ ಡೆವಲಪ್ಮೆಂಟ್ ಬಂದಾಗ ಅಥವಾ ಏನೋ ಸಮಸ್ಯೆ ಬಂದಾಗ ಎಲ್ಲ ಕೂಡಿ ಬಗೆ ಬಗೆಹರಿಸ್ತಾರೆ.
ರಮೇಶ್ ಜಾರಕಿಹೊಳಿ ಅವರು ಸರ್ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ರು ಸರ್.
ಹಾಂ, ಎಷ್ಟೇ ಸಲ ಅವ್ರು ಭೇಟಿಯಾಗೋದು, ಸುಮಾರು ಸರಿ ಭೇಟಿಯಾಗ್ಯಾರ ಅವರು.
ಸರ್
ಇಲ್ಲೂ ಭೇಟಿಯಾಗಿದ್ದಾರೆ, ಡೆಲ್ಲಿಯಾಗ ಭೇಟಿಯಾಗಿದ್ದಾರೆ, ಭೇಟಿಯಾಗ್ತಾರೆ. ಅದೇ ಮತ್ತು ಪಾರ್ಟ್ ಆಫ್ ಕಾಂಗ್ರೆಸ್ ಅಲ್ಲ ಮುಂಚೆ ಅವರು.
ಮತ್ತೆ ಏನಾದ್ರು ಬರೋದು ಇದೆಯಾ ಸರ್ ಕಾಂಗ್ರೆಸ್?
ಹ್ಞೂ
ಆ ಪ್ರೀತಿ ಹೋಗಿಲ್ವಾ ಸರ್? ಹಾಗೆ
ಆ ಪ್ರೀತಿ ಈಗ ಬಿಜೆಪಿಯಲ್ಲೂ ಕೂಡ ರೆಬಲ್ ಆಗಿದ್ದಾರೆ ಅವರು.
ಮರಳಿ ಗೂಡಿಗೆ
ಅವ್ರನ್ನೇ ಕೇಳಿ, ಅವ್ರು ಬರೆದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅದೇ ಸಿದ್ದರಾಮಯ್ಯ ಭೇಟಿ ಆಗೋದೇನು ಹೊಸದೇನಲ್ಲ, ಸಾಕಷ್ಟು ಸರಿ ಭೇಟಿಯಾಗಿದ್ದಾರೆ ಅವ್ರು. ಎಲ್ಲಿದ್ದಲ್ಲಿ ಬೆ ಬೆ ಡೆಲ್ಲಿಯಾಗೂ ಭೇಟಿಯಾಗಿದ್ದಾರೆ, ಇಲ್ಲಿ ಅವ್ರ ಮನ್ಯಾಗೂ ಸಾಕಷ್ಟು ಸರಿ ಇಲ್ಲೂ ಭೇಟಿಯಾಗಿದ್ದಾರೆ.
ತಾವೇನಾದ್ರು ಆಹ್ವಾನ ಕೊಡ್ತೀರಾ ಸರ್? ಸ್ವಲ್ಪ
ಇಲ್ಲ ಇಲ್ಲ, ನಾವು ಅನ್ಕೊಡ್ಲಿಕ್ಕೆ ನಾವು ಕೊಡೋರು ಸಿ ಎಮ್ಮು ಅಧ್ಯಕ್ಷ ಅವ್ರದ್ದು, ನಮ್ಮ ವ್ಯಾಪ್ತಿಯಲ್ಲಿ ಬರೋಲ್ಲ ಅದು.
ಸರ್, ಇದು ಸ್ಟೇಡಿಯಮ್ದು ಯಾಕೆ ಶಿಫ್ಟ್ ಆಯಿತು ಸರ್ ಈಗ ಲೋಕೋಪಯೋಗಿಯಿಂದ ಆ ಕಡೆ ವಸತಿ ಇಲಾಖೆಗೆ, ಆನೇಕಲ್ ಬಳಿ ಇದೆ ಸರ್?
ದುಡ್ಡು ಅವ್ರದ್ದಲ್ಲ ಅದು, ದುಡ್ಡು ಅವ್ರದ್ದಲ್ಲೇ ಅವರು ಅದು ಕಟ್ಟಬೇಕಂತ ಮಾಡಿದ್ದಾರೆ. ಸೊ ಹೀಗಾಗಿ ಅವ್ರ ಅಂಡರ್ ಇರ್ತೈತೆ ಗೊತ್ತಿಲ್ಲ, ಇನ್ನೂ ಏನೇ ರೂಲ್ಸ್ ಮಾಡಿದ್ದಾರೆ ಅಂತ ರೂಲ್ಸ್ ಫ್ರೇಮ್ ಆಗಬೇಕು. ಅವ್ರ ಕಟ್ಟಡ ಮಾತ್ರ ಅವ್ರ ದುಡ್ಡಿಂದ ಕಟ್ತಿದ್ದಾರೆ ಅವರು ವಸತಿ ಇಲಾಖೆ.
ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ಮಾಡಿದ್ರು ಕೂಡ ಮರ್ಯಾದೆ ಹತ್ಯೆಗಳು ನಿಲ್ತಾ ಇಲ್ವಲ್ಲ ಸರ್ ರಾಜ್ಯದಲ್ಲಿ.
ಇದೇನು ಮಾಡ್ಲಿಕ್ಕೆ ಆಗೋಲ್ಲ, ಇದ್ದೇ ಇರೋದ್ರ ಅದು. ಅದನ್ನು ಹೋಗಲಾಡಿಸ್ಲಿಕ್ಕೆ ಸರ್ಕಾರ ಅದಕ್ಕೆ ಜಾಸ್ತಿ ಅವೇರ್ನೆಸ್ಸು ಕಾರ್ಯಕ್ರಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮಾಡಬೇಕಾದ್ರೆ.
ಈಗ ಜಾಗೃತಿ ಮಾಡ್ಬೇಕಂತ ಅನ್ಸುತ್ತೆ ಸರ್ ಸರ್ಕಾರದಲ್ಲಿ.
ಮಾಡ್ಬೇಕಲ್ಲ, ಮಾಡ್ಬೇಕು. ಇನ್ನೂ ಮೇಲು ಕೀಳು ಅನ್ನೋದು ಇನ್ನೂ ಹಂಗೆ ಜಾಸ್ತಿ ಆಗ್ತದಲ್ಲ ಅದು, ಅದರಿಂದನೇ ಇದೆಲ್ಲ ಆಗಲಿಕ್ಕೆ ಕಾರಣ.
ಈ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರ ವಿಚಾರವಾಗಿ ಒಂದು ರೀತಿಯಲ್ಲಿ ಜಟಾಪಟಿ ನಡೀತಾ ಇದೆ ಅಂತ ಸರ್.
ಯಾವ್ದು ರೀ?
ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನ
ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಸರ್
ಇನ್ನೂ ಸ್ಟಾರ್ಟ್ ಆಗಿಲ್ಲ ರೀ ಅದು, ಎಲ್ಲಿ ಇನ್ನೂ.
ಅಂದ್ರೆ ಜಟಾಪಟಿ ಆಡಳಿತಾಧಿಕಾರಿ ಹಾಕಿದಾರಲ್ಲ ಸರ್.
ಇನ್ನೂ ಶುರುವಾಗಿಲ್ಲ ಅಂತಾರೆ. ಡಿ ಕೆ ಶಿವಕುಮಾರ್ ಅವರು ಎರಡು ಬಾರಿ ರಾಜಣ್ಣ ಅವ್ರನ್ನ ಭೇಟಿ ಆದ ವಿಚಾರವಾಗಿ.
ಹ್ಞೂ ರಾಜಣ್ಣವರು ಅವರು ಒಬ್ರು, ಈಗ ಅವರು ಮೆಂಬರ್ ಅಲ್ಲ, ಅಪೆಕ್ಸ್ ಬ್ಯಾಂಕ್ ಮೆಂಬರ್ ಇದ್ದಾರೆ ಅವರು ಒಬ್ಬರು.
ಹಾಂ ಸರ್.
ಹಿಂದೂ ಅಧ್ಯಕ್ಷರಾಗಿದ್ರು ಅವರು. ಮತ್ತೆ ಯಾರ್ಯಾರು ಸ್ಪರ್ಧೆ ಮಾಡ್ತಾರೆ ಗೊತ್ತಿಲ್ಲ ಅವ್ರಿಗೆ, ಮಾಡ್ಬೋದು. ಅಂತಿಮವಾಗಿ C M D C M ಅವರು ನಿರ್ಧಾರ ಮಾಡ್ತಾರೆ ಅದ್ರ ಬಗ್ಗೆ.
ಗೃಹಲಕ್ಷ್ಮಿದು ಸ್ವಲ್ಪ ಗೊಂದಲ ಇದೆ ಸರ್.
ಹಾಂ,
ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ ಐದು ಸಾವಿರ ಕೋಟಿ ಎಲ್ಲೋಯ್ತು ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಿದ್ದಾರೆ ಮತ್ತು ಆರ್ಥಿಕ ಇಲಾಖೆಗೂ ಕೂಡ ಪತ್ರ ಬರೆದಿದೆ ಸರ್. ಬರೀ ಸಚಿವರು ಹೇಳೋದು, ಮುಖ್ಯಮಂತ್ರಿಗಳು ಹೇಳೋದು ಅದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಬಿಡುಗಡೆ ಮಾಡ್ತೀವಿ ಅಂತ. ಆದರೆ ಮಾರ್ಚ್ ಮತ್ತು ಫೆಬ್ರವರಿದ ಅಮೌಂಟ್ ಎಲ್ಲೋಯ್ತು ಅಂತ ಪೂರಕ ಅಂದಾಜಲ್ಲೂ ಕೂಡ ತೋರಿಸಿಲ್ಲ. ಐದು ಸಾವಿರ ಕೋಟಿ ಎಲ್ಲೋಯ್ತು ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಕೊಡ್ತಾರೆ ಆ ಇಲಾಖೆಯಿಂದ ಸ್ಪಷ್ಟೀಕರಣ ಅವ್ರು ಕೊಡ್ತಾರಲ್ಲ, ಅವ್ರ ಇಲಾಖೆ ಸಂಬಂಧಪಟ್ಟವ್ರು ಕೊಡಲೇಬೇಕು, ಕೊಡ್ತಾರೆ ಅವರು.
ಸರ್, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಬಟ್ ಆ ಹಣ ಹಾಕಿದ್ದು ಅಥವಾ ಬಂದಿದ್ದು ಅವ್ರಿಗೆ ಮಿನಿಸ್ಟರ್ಗೆ ಗೊತ್ತಿಲ್ವಲ್ಲ ಸರ್.
ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸರ್.
ಕನ್ಫ್ಯೂಸ್ ಆಗಿರ್ಬೇಕು ರೀ, ಏನೋ ಆಗಿಲ್ಲ ಅಂತೆಲ್ಲ ಕನ್ಫ್ಯೂಸ್ ಆಗುತ್ತೆ ಒಂದೊಂದು ಸಾರಿ. ಸೊ ಇನ್ನು ಎಲ್ಲರೂ ಮೀಟಿಂಗ್ ಮಾಡಿ ಫೈನಾನ್ಸ್ ಅವರು ಅವರು ಕೂಡಿ ಒಂದು ಅದಕ್ಕೆ ಹೇಳ್ಬೇಕು. ದುಡ್ಡಂತೂ ಎಲ್ಲಿ ಎಲ್ಲಿ ಹೋಗೋಲ್ಲ, ದುಡ್ಡು ಎಲ್ಲಿ ಹೋಗ್ತದೆ, ಯಾರೂ ಹೋಗೋ ಹೋಗೋ ಪ್ರಶ್ನೆ ಇಲ್ಲ. ಏಳತ್ನಾಗು ತಿಂಗಳ ವ್ಯತ್ಯಾಸ ಆಗಿರ್ಬೋದು, ಬಿಡುಗಡೆ ಆಗದೇ ಇರ್ಬೋದು, ಅಷ್ಟಕ್ಕೆ ಸಮಸ್ಯೆ ಆಗಿದೆ ಅಷ್ಟೇ. ಅದು ಬಿಟ್ಟರೆ ಮತ್ತೇನಾಗಿಲ್ಲ ಅದ್ರಲ್ಲಿ.
ಸರ್, ಕಂಟಿನ್ಯೂ ಇದ್ದಿದ್ರೆ ಅವ್ರದ್ದು ಪ್ರಶ್ನೆ ಬರ್ತಾ ಇರಲಿಲ್ಲ. ಎರಡು ತಿಂಗಳದ್ದು ಸ್ಕಿಪ್ ಆಗಿಬಿಟ್ಟಿದೆ ಅಂತೇಳಿ ಫೆಬ್ರವರಿ ಮಾರ್ಚು, ನಂತರ ಜುಲೈವರೆಗೆ ಹಾಕಿದ್ದಾರೆ.
ಮಿನಿಸ್ಟ್ರಿಗೂ ಮಾಹಿತಿ ಇಲ್ಲ ಈ ಬಗ್ಗೆ ಅಂತ ಸರ್.
ಜುಲೈಯಿಂದ ಮತ್ತೆ ಮೂರು ತಿಂಗಳು ಬ್ಯಾಲೆನ್ಸ್ ಇಟ್ಟಿದ್ದಾರೆ ಅಂತ. ಅಲ್ಲಿ ಎರಡು ತಿಂಗಳು ಯಾಕಾಯಿತು ಸ್ಕಿಪ್ ಆಗಿದ್ದು ಯಾಕೆ ಅಂತ?
ಮಿನಿಸ್ಟರ್ ಉದಾಸೀನ ಅಷ್ಟೇ.
ಕಂಟಿನ್ಯೂ ಪ್ರೋಸೆಸ್ ಇದ್ದರೆ ಐದು ತಿಂಗಳು ಬ್ಯಾಲೆನ್ಸ್ ಇದ್ದರೂ ಪ್ರಶ್ನೆ ಬರ್ತಿರ್ಲಿಲ್ಲ ಅಂತ. ಅದು ಐದು ಸಾವಿರ ಕೋಟಿ ಎಲ್ಲೋಯ್ತು ಅಂತ.
ಅಲ್ಲ, ಅದನ್ನು ಹಾಕೇ ಇಲ್ಲ, ಎಲ್ಲಿ ಹೋಗೋ ಪ್ರಶ್ನೆ ಇಲ್ಲ. ನಾನು ನಾವು ಹಾಕೇ ಇಲ್ಲ ಆ ತಿಂಗಳದ್ದು, ಎರಡು ತಿಂಗಳು ನಾವು ದುಡ್ಡು ಹಾಕಿಲ್ಲ.
ಮತ್ತು ಏಪ್ರಿಲಿಂದ ಸ್ಟಾರ್ಟ್ ಮಾಡಿದಾರಲ್ಲ ಸರ್,
ಯಾವ್ದ್ರಿ
ಫೆಬ್ರವರಿ ಮಾರ್ಚು ಹಾಕಿಲ್ಲ, ಏಪ್ರಿಲಿಂದ ಜುಲೈವರೆಗೆ ಮತ್ತೆ ಅಮೌಂಟ್ ಅಕೌಂಟ್ಗೆ ಹೋಗಿದೆ.
ಹಾಕಿಲ್ಲ, ಅದೇ ಅದನ್ನ ಬಿಟ್ಟು ಹಾಕಿದ್ದಾರೆ, ಬಿಟ್ಟು ಹಾಕಿದಾರೆ. ನಾವಂತಿ ದುಡ್ಡಂತಿ ಮಿಸ್ಯೂಸ್ ಆಗಿಲ್ಲ ರೀ. ಹಿಂದೆ ಮುಂದೆ ಆಗಿದ್ರೆ ಅಷ್ಟೇ. ಆ ಎರಡು ತಿಂಗಳು ಬಿಟ್ಟು ಮುಂದ್ಗಡೆ ಬಂದಿದೆ.
ಅಲ್ಲ, ಅದು ಹೆಂಗೆ ಸ್ಕಿಪ್ ಆಯಿತು ಅಂತ ಸರ್ ಅದು?
ಅದೇ ಅವರು ಸ್ಪಷ್ಟೀಕರಣ ಕೊಡ್ಬೇಕ್ರಿ, ಅವರು ಫೈನಾನ್ಸ್ ಅವ್ರು ಕೂಡಿ ಹೆಂಗಾಗಿದೆ ಅಂತ ಸೆಕ್ರೆಟ್ರಿಗಳು ಅವರೆಲ್ಲ ಕೂಡಿ ಮಂತ್ರಿಗಳು ಹೇಳ್ಬೇಕು. ದುಡ್ಡಂತಿ ಎಲ್ಲಿ ಬೇರೆ ಕಡೆ ಹೋಗಿಲ್ಲ. ನೀವು ಹೇಳ್ದಂಗೆ ತಿಂಗಳ ಮಧ್ಯೆ ಗ್ಯಾಪ್ ಮಾಡಿ ಮುಂದೆ ಹಾಕಿದ್ದಾರೆ, ಬಂದಿರೋ ಸಮಸ್ಯೆ ಅಷ್ಟೇ ರೀ.
ಹಾಂ,
ಅದು ಬಿಟ್ಟು ಈಗ ಬಿ ಜೆ ಪಿ ಅವ್ರು ಪ್ರಚಾರ ಮಾಡುವಂಗೆ ಐದು ಸಾವಿರ ಕೋಟಿ ತೊಗೊಂಡಾರೆ, ಹೋಗಿದೆ ಅಲ್ಲಿ ಹೋಗಿದೆ ಇಲ್ಲಿ ಅದು ಪ್ರ ಅದು ಪ್ರಶ್ನೆ ಇಲ್ಲ ರೀ.
ಅಲ್ಲ, ಅದೇ ಅವ್ರದ್ದು ಆ ಕಡೆ ಬೆಳಗಾವಿಗೆ ಹೋಯ್ತಾ ಅಂತ ಅವರು
ದುಡ್ಡು ಎಲ್ಲೂ ಹೋಗಿಲ್ಲ, ಆದರೆ ತಿಂಗಳ ಮಿಸ್ ಆಗ್ಯದ ಅಷ್ಟೆ. ಅದನ್ನು ಬಿಟ್ಟರೆ ಬೇರೆ ಏನಾಗಿಲ್ಲ ಅದ್ರಾಗ.
ಬಿಹಾರ್ ಚುನಾವಣೆಗೆ ಎಲ್ಲ ಅಲ್ಲಿಂದ ಹೋಗಿದೆ ಅಂತ ಅವರು ಅಶೋಕ್ ಮತ್ತು ಇವ್ರದ್ದು ಆರೋಪ, ಮಹೇಶ್ ತೆಂಗಿನಕಾಯಿ ಅವರು.
ಇಲ್ಲ, ಹಾಗೆ ಹಾಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. E D income tax immediate ಬರ್ತಾರಲ್ಲ, ಐದು ಸಾವಿರ ಕೋಟಿ ಅಂದರೆ ಹ್ಞೂ ಹಂಗೆ ಹೋಗ್ಲಿಕ್ಕೆ.
ಸರ್, ಆರ್ಥಿಕ ಸಂಕಷ್ಟದಿಂದಾಗಿ ಸರ್ಕಾರವೇ ತನ್ನ ಸ್ಕೀಮನ್ನು ಜನರಿಗೆ ಏಮಾರಿಸ್ತಾ ಅನ್ನೋ ಪ್ರಶ್ನೆ ಸರ್. ಹಾಗಾದ್ರೆ ಅದೇ ಸರ್, ಎರಡು ತಿಂಗಳದು ಆರ್ಥಿಕ ಹೊರೆ ಜಾಸ್ತಿಯಾಗಿ ಸ್ಕಿಪ್ ಮಾಡಿ ಹಂಗೆ ಮುಂದೋಗ್ಬಿಡೋಣ ಅಂತ ಏನಾದ್ರು?
ಯಾವ್ದ್ರೆ? ಹ್ಞೂ ಇಲ್ಲ ಇಲ್ಲ, ಅದನ್ನು ನೋಡಿ, ಅದು ನಾವು ದುಡ್ಡು ಕೊಡಲೇ ಕೊಡಲೇಬೇಕು, ಮುಂದಾರ ಕೊಡಬೇಕಲ್ಲ ಅದು. ಆತ ಎರಡು ತಿಂಗಳು ಕೊಡಲೇಬೇಕಲ್ಲ,
ಅದನ್ನ ಕ್ಲಾರಿಫೈ ಅಲ್ಲ ಸರ್, ಈಗ ಅದನ್ನೇ ಯಾವಾಗ ಕೊಡ್ತೀವಿ ಏನು ಅಂತಲೂ ಕ್ಲಾರಿಫೈ ಮಾಡ್ತಾ ಇಲ್ವಲ್ಲ ಸರ್.
ಅದು ಕೊಟ್ಟೆ ಕೊಡ್ತಾರೆ. ಈಗ ನಮ್ಮ
ಸಿ ಎಂ ಆರ್ ಹೇಳ್ಬೇಕು, ಇಲ್ಲ ಮಿನಿಸ್ಟರ್ ಅವರು ಹೇಳ್ಬೇಕು.
ಈಗ ನಾ ನಮ್ಮ ಇಲಾಖೆಯಲ್ಲಿ ಮೂರು ವರ್ಷದ ಬಿಲ್ ಬಾಕಿ ಇದೆ. ಈಗ ಹಿಂದಿನ ಬಿ ಜೆ ಪಿ ಸರ್ಕಾರದಾಗ ಮೂರು ವರ್ಷ ಬಾಕಿ ಇದೆ, ಹಿಂದಿನ ಸರ್ಕಾರದಾಗ ಮೂರು ವರ್ಷ ಬಾಕಿ ಇದೆ.
ಸರ್ ನೀವು
ಮತ್ತು ಈಗ ಅದಕ್ಕೆ ಅದಕ್ಕೇನು ಹೇಳೋದು?
ಅಲ್ಲ ಅಲ್ಲ ಸರ್, ನೀವು ಸೀನಿಯಾರಿಟಿ ಮೇಲಾದ್ರೂ ಕೊಡ್ತಾ ಇದ್ದೀರಿ, ಹೊಸ ಬಿಲ್ಗಳು ಕೊಡ್ತಾ ಇಲ್ಲ, ಸೀನಿಯಾರಿಟಿ ಮೇಲೆ ಕೊಟ್ಕೊಂಡು ಬರ್ತಿದ್ದೀರಿ. ಇವ್ರು ಮಾಡಿರೋದು ಎಡವಟ್ಟು. ಈ ಹೊಸದಾಗಿದೆ ಅಕ್ಟೋಬರ್ ನವೆಂಬರ್ದವರೆಗೂ ಹಾಕ್ತವ್ರೆ ದುಡ್ಡನ್ನ ಸರ್. ಫೆಬ್ರವರಿ ಮಾಸದ ಬಗ್ಗೆ ಮಾಹಿತಿನೇ ಇಲ್ಲ ಮಿನಿಸ್ಟರ್ಗೆ, ಏನಾಯ್ತು ಅನ್ನೋದು ಆ, ಸದನಕ್ಕೆ ಉತ್ತರ ಕೊಡ್ಬೇಕಾದಾಗೂ ಮಾಹಿತಿ ಇಲ್ಲ ಅಂದ್ರೆ ಬೇಜವಾಬ್ದಾರಿ
ಅವ್ರಿಗೆ ಗೊತ್ತಿಲ್ಲ ಅಂತ.
ಅಲ್ಲಲ್ಲ, ಅದೇ ಅದೇ ಅವ್ರು ಅವ್ರು ಕನ್ಫ್ಯೂಸ್ ಆಗಿರ್ಬೋದು, ಆಗಿ ಹೇಳಿರ್ಬೋದು.
ಅಲ್ವಾ ಸರ್ ಇದು?
ಈಗ ಸರ್ಕಾರದಲ್ಲಿ ಬಿಲ್ ಪೆಂಡಿಂಗ್ ಏನೋ ಸರ್ವ ಸಾಮಾನ್ಯರು, ಇದೇನು ಹೊಸದೇನಲ್ಲ. ಈಗ ನಮ್ಮ ಹೇಳಿದ್ರಲ್ಲ, ಎಲ್ಲ ಇಲಾಖೆಯಲ್ಲಿ ಎಲ್ಲ ಸರ್ಕಾರದಲ್ಲಿ ಮೂರು ವರ್ಷ ಅಂತ ಸ್ಟ್ಯಾಂಡರ್ಡ್ ಇದು. ಹ್ಞೂ ಈ ಸ್ಕೀಮ್ನಲ್ಲಿ ಯಾವಾಗಲೂ ಎರಡು ಎರಡು ತಿಂಗಳು ಒಂದು ತಿಂಗಳು ಎರಡು ತಿಂಗಳು ಒಂದು ತಿಂಗಳು ಯಾವಾಗಲೂ ಡಿಲೇ ಆಗ್ತಾನೆ ಇದೆ ರೀ. ಸಾಕಷ್ಟು ಸಾರಿ ಇದು ರೈಸ್ ಆಗಿದೆ ರೀ. ಮಿನಿಮಮ್ ಎರಡು ತಿಂಗಳಂತ ಗ್ಯಾಪ್ ಇದ್ದೇ ಇದೆ ರೀ, ಅದು ಎಲ್ಲಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹಾಗಿದ್ರೆ ಎರಡು ತಿಂಗಳು ಬರುತ್ತಾ ಸರ್ ಅಕೌಂಟ್ಗೆ?
ಬಂದೇ ಬರಬೇಕಲ್ಲ, ಅದು ಬರಲೇಬೇಕ್ರೆ, ಎಲ್ಲಿ ಹೋಗೋದು, ಬರಲೇಬೇಕು, ಕೊಡಲೇಬೇಕು. ಮುಂದಿನ ಕೊಟ್ಟರೆ ಮತ್ತೆ ಹಿಂದಿನ ಯಾಕೆ ಕೊಡಂಗಿಲ್ಲ ರೀ? ಕೊಟ್ಟೆ ಕೊಡ್ತಾರೆ. Okay, thank you.
Sir, ಈಗ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡ್ತಿದ್ದೀರಾ ಸರ್?
ಭೇಟಿ ಆಗಲೇಬೇಕಲ್ಲ, ಮತ್ತೆ ಭೇಟಿ ಆದರೆ ನೀವು ಹೆಂಗೆ ಮತ್ತೆ
ಖರ್ಗೆ ಅವರು ಇದ್ದಾರೆ ಬೆಂಗಳೂರಲ್ಲಿ.
ಬಂದಿದಾರಂದ್ರೆ ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಮೂರು ದಿವಸದಿಂದ ಇಲ್ಲೇ ಇದ್ದಾರೆ.
ಮೂರು ದಿವಸದಿಂದ ಇಲ್ಲೇ ಬೆಂಗಳೂರಲ್ಲಿ.
ಇನ್ನೊಂದು ಸರ್, ಈ ಪಟ್ಟಣ ಪಂಚಾಯಿತಿಯಲ್ಲಿ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಐವತ್ತು ಕ್ಷೇತ್ರಗಳು ಬಿಜೆಪಿ ಗೆದ್ದಿದೆ. ಇದು ಬರುವಂತ ಚುನಾವಣೆಗೆ ದಿಕ್ಸೂಚಿ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಕಾಂಗ್ರೆಸ್ ನೆಲ ಕಚ್ತಾ ಇದೆ.
ಎಲ್ಲಿ ಎಲ್ಲಿ ಗೆದ್ದಿದ್ದಾರೆ?
ಎಲ್ಲಿ ಉತ್ತರ ಕ- ಉತ್ತರ ಕನ್ನಡ,
ದೊಡ್ಡಬಳ್ಳಾಪುರ, ಉತ್ತರ ಕನ್ನಡ.
ಪಟ್ಟಣ ಪಂಚಾಯತಿ
ದೊಡ್ಡಬಳ್ಳಾಪುರ,
ಎಪ್ಪತ್ತೈದು ಎಲ್ಲಿ ಆಗಿದ್ದಾರೆ? ಎಪ್ಪತ್ತೈದು ಯಾವುದು?
ನಾಲ್ಕು
ನ- ನಾಲ್ಕು ಪಟ್ಟಣ ಪಂಚಾಯತ್ ಸ್ಥಳೀಯ ಸಂಸ್ಥೆಗಳು
ನಾಲ್ಕು ಆಗಿರ್ಬೋದು. ಏನು ಅದಕ್ಕೂ ಇದಕ್ಕೂ ಚ ಬೇರೆ ಜೆಡ್ ಪಿ ಟಿ ಪಿ ನಿಮ್ಗೆ ಬೇರೆ ಬೇರೆ ಚುನಾವಣೆ ಆಗ್ತಾರೆ, ಅದಕ್ಕೇನು ಪ್ರಶ್ನೆ ಇಲ್ಲ ರೀ.
ಭಾಷೆ
ಬಿಜೆಪಿಯಲ್ಲೇ ಎದ್ದಿದೆ, ಕಾಂಗ್ರೆಸ್ ನೆಲ ಕಚ್ತಾ ಇದೆ ಆಡಳಿತ ಕಚ್ಚಾಟದಿಂದ ಅಂತ.
ಹಾಗೇನಿಲ್ಲ, ಎಂ ಪಿ ಎಲೆಕ್ಷನಲ್ಲಿ ಅವ್ರು ಗೆದ್ದರೆ, ಬೈ ಎಲೆಕ್ಷನಲ್ಲಿ ನಾವು ಗೆದ್ದೀವಿ. ಅದೇ ಚನ್ನಪಟ್ಟಣದಲ್ಲಿ ಅವ್ರು ಗೆದ್ದಿದ್ರು, ಅಲ್ಲಿ ಎಂ ಪಿಯಿಂದ ಗೆದ್ದಿದ್ರು ಅವರು, ಅಲ್ಲಿ ನಾವು ಗೆದ್ದಿದ್ರೆ. ಅದಕ್ಕೆ ಅದಕ್ಕೇನು ಸಂಬಂಧ ಇಲ್ಲ. ಅದು ಚ ಬದಲಾವಣೆ ಆಗ್ತಾ ಇರ್ತೈತೆ. ಒಂದೊಂದು ಚುನಾವಣೆಗೆ ಒಂದೊಂದು ರೀತಿ ಓಟ್ ಹಾಕ್ತಾರೆ ಜನ.
ಸರ್, ಈಗ ಲೋಕಲ್ ಬಾಡಿ ಎಲೆಕ್ಷನ್ ಈಗ ಸ್ಟಾರ್ಟ್ ಆಗ್ತಾ ಇದೆ. ಇದೇ ತರ ಮಾಡ್ಕೊಂಡು ಹೋದ್ರೆ ಅದ್ರ ಮೇಲೆ ಎಫೆಕ್ಟ್ ಆಗಲ್ವಾ ಅಂತ.
ದಂಡ ಆಗ್ಬೋದು, ಆಗೋಲ್ಲ ಅಂತ ಹೇಳಲಿಕ್ಕಾಗಲ್ಲ, ಹಾಗೆ ಆಗ್ತಾರೆ, ಆಗೋ ಆಗ ಹಾಗೆ ಆಗಿರ್ತದೆ. ಎಫೆಕ್ಟ್ ಅಂತ ಆಗ್ತಿದೆ. ಯಾಕಂದರೆ ಒಂದು ಗೊಂದಲ ಸೃಷ್ಟಿ ಆದರೆ ಹಾಗೆ ಆಗ್ತದೆ.
ಕಾರ್ಯಕರ್ತರು ಕಂಗಾಲಾಗಿದ್ದಾರಲ್ಲ ಸರ್.
ಹಾಂ,
ನಿಗಮ ಮಂಡಳಿ ನೇಮಕ ಮಾಡಲಿಲ್ಲ, ಎರಡೂವರೆ ವರ್ಷ ಆಗೇ ಹೋಯಿತು. ಒಂದು ಸಾವಿರದ ನಾನ್ನೂರು ಹಂಗೆ ಪೆಂಡಿಂಗ್ ಉಳಿದಿದ್ದಾರೆ.
ನಾವು ಹೇಳಿದ್ರೆ ಒತ್ತಡ ಮಾಡಿದ್ರೆ, ನಾವು ಒತ್ತಾಯ ಮಾಡಿದರೆ ಬೇಗ ಮಾಡಿಸಂತ ಆದರೆ ಒಳ್ಳೇದ್ರಿ.
ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಏನೂ ಅಂತೇಳಿ ಕಾರ್ಯಕರ್ತರು ಬಹಳಷ್ಟು ಅಸಮಾಧಾನ
ಪಕ್ಷ ಸಂಘಟನೆಯನ್ನೇ ಆಗ್ತಿಲ್ಲ ಅನ್ನೋ ಥರದ್ದು ಇದೆಯಲ್ಲ ಚರ್ಚೆ ಆಗ್ತಿದೆ ಸರ್. ಕಾರ್ಯಕರ್ತರೆಲ್ಲ ಪಕ್ಷ ಸಂಘಟನೆ ಸರಿಯಾಗಿ ಆಗ್ತಾ ಇಲ್ಲ ಅಂತ.
ಹ್ಞೂ ಬರ್ತೈತೆ, ಬರೋಕ್ಕೆ ಕಾಲ ಬಂದಾಗ ಮಾಡ್ಲಿಕ್ಕೆ ಬರ್ತದೆ. ಹ್ಞೂ
ಅದೇ ಸರ್, ಈಗ ಚಿನ್ನಸ್ವಾಮಿ ಸ್ಟೇಡಿಯಂದು ಏನು ಚರ್ಚೆ ಮಾಡ್ತಾರೆ?
ಅದು ಇದೆಯಲ್ಲ, ಅದು ಗೊತ್ತಿದೆ ನಿಮಗೆ. ಅದು ಕೆಲವು ಕಂಪ್ಲೈ ಮಾಡಬೇಕಾಗಿದೆ ಅವರು ವರ್ಕ್ಸ್ ಬಗ್ಗೆ. ಆ ವರ್ಕ್ಸ್ ಮಾಡಿದ್ರೆ ಮುಂದೆ ಅವ್ರಿಗೆ ನಮ್ಮಿಂದ ಎನ್ ಒ ಸಿ ಕೊಡುವಂಥ ಒಂದು ಪ್ರೊಸೀಜರ್ ಇದೆ. ಅದಕ್ಕಿನ್ನೂ ಅವರು ಕೆಲಸ ಮಾಡ್ತಿದ್ದಾರಂತೆ ಇನ್ನೂ. ಅದಾದಮೇಲೆ ನಮ್ಮವರು ಇನ್ಸ್ಪೆಕ್ಷನ್ ಮಾಡಬೇಕು. ಆ ರಿಪೋರ್ಟ್ನಲ್ಲಿ ಏನೇನು ಅಬ್ಸರ್ವೇಷನ್ ಮಾಡಿದಾರಲ್ಲ ಅದನ್ನೆಲ್ಲ ಫುಲ್ಫಿಲ್ ಮಾಡಿದ್ರೆ ಎನ್ ಒ ಸಿ ಕೊಡ್ತಾರೆ ಅವ್ರಿಗೆ.
ಅಲ್ಲ, ಮೊನ್ನೆ ಭೇಟಿ ಮಾಡಿದ್ರು ಸರ್.